ರೀತಿಯ ರೀತಿ ನೀತಿಗಳನ್ನು ಬಾಬಾ ಪ್ರಚುರಪಡಿಸಲಿಲ್ಲ. ಹೆಂಗೆ ನಾವು ಇರಬೇಕು ಅನ್ನೋದ್ರ ಬಗ್ಗೆ ಹೇಳಿಲ್ಲ. ಆದರೆ ಶುದ್ಧವಾದ ಮನಸ್ಸಿನಿಂದ ಇರ್ರಿ, ಯಾರು ಬಂದ್ರೂ ನಿಮ್ಮ ಜೊತೆಗೆ ಸಹಕಾರದಿಂದ ಇರ್ರಿ, ನಿಮ್ಮ ಋಣಾನುಬಂಧಿಗಳು ನಿಮ್ಮ ಋಣದಿಂದ ಬಂದಾರಂತ ತಿಳಿರಿ ಅನ್ನುವಂಥ ಮಾತನ್ನು ಮಾತ್ರ ಅವ್ರು ಹೇಳ್ತಿದ್ರು. ಈ ಹಂಡೆದ್ ಲೀಲಾ ಹತ್ತೊಂಬತ್ತು ನೂರ ಹತ್ತರ ತನಕನೂ ಜರುಗಿತು. ಆಮೇಲೆ ಅದನ್ನು ಮಾಡೋ ಅವಶ್ಯಕತೆನೇ ಬರಲಿಲ್ಲ. ಯಾಕಂದ್ರೆ ಭಾಳ ಪ್ರಮಾಣದೊಳಗೆ ಭಕ್ತರೇನು ಬರಾಕತ್ತಿದ್ರು, ಅವರೇ ನೈವೇದ್ಯ ತರ್ತಿದ್ರು. ಒಂದು ರೀತಿ ದಿನ ಅಲ್ಲಿ ದಾಸೋಹ ನಡೀತಿತ್ತು ಶಿರಡಿ ಒಳಗೆ. ಯಾರು ಬಂದ್ರೂ ಹಂಗೆ ಹೋಗಂಗಿಲ್ಲ, ಉಪವಾಸ ಹೋಗಂಗಿಲ್ಲ, ಊಟ ಮಾಡೇ ಕಳಿಸ್ತಿದ್ರು. ನಮ್ಮ ಕೈಲಿ ಏನಾಗ್ತೈತಿ ಅದನ್ನು ನಾವು ದಾಸೋಹಕ್ಕೆ ಅರ್ಪಣೆ ಮಾಡಬೇಕು. ಒಂದು ಪುನಃ ಪುನಃ ಸಿದ್ಧಾರೂಢರ ಉದಾಹರಣೆ ತಗೊಳ್ತಿರ್ತೇನೆ ನಾನು. ಒಬ್ಬಾಕಿ ಮುದುಕಿ ಬಂದು ಒಂದು ಅಣೆ ಕೊಡ್ತಾಳೆ ಅವ್ರಿಗೆ, ಆರು ಪೈಸೆ, ಒಂದು ಅಣೆ ಅಂದ್ರೆ ಆರು ಪೈಸೆ ಕೊಟ್ಟು ನಮಸ್ಕಾರ ಮಾಡಿ. ಎಲ್ಲ ದೊಡ್ಡ ದೊಡ್ಡವ್ರು ನಿಂತಿರ್ತಾರ, ಈ ಕೋಟ್ಯಾಧೀಶರು, ರಾಜರು, ಅವ್ರೇನೋರ ನಿಂತಿರ್ತಾರ. ಅಂಥ ಟೈಮ್ನಾಗ ಈಕೆ ಬಂದು ಒಂದು ಅಣೆ ದಕ್ಷಿಣ ಕೊಡ್ತಾರೆ. ಕೊಟ್ಟು, ಯಪ್ಪ ಇದು ಎಲ್ಲರಿಗೂ ಮುಟ್ಬೇಕು ನೋಡು ಅಂತಾರೆ. ಅವಾಗ ನಗ್ತಾರ ಸಿದ್ಧಾರೂಢರು. ನಕ್ಕು ಆಯ್ತಾಯ್ತು ಬೈಲಿ ಅಂತ ಒಬ್ರು ಕರೆದು ಹೇಳ್ತಾರೆ, ಇದ್ರಾಗ ಹೋಗ ಕೊತ್ತಂಬರಿ ಸೀಡ್ ತಗೊಂಡ್ ಬಾ, ಇವತ್ತೇನು ಪ್ರಸಾದ ಮಾಡಿರಿ ಎಲ್ಲ ಪ್ರಸಾದದಾಗ ಆ ಕೊತ್ತಂಬರಿ ಸೀಡ್ ಸ್ವಲ್ಪ ಉದುರಿಸ್ರಿ, ಯಾಕೆಂದ್ರೆ ಸೇವಾ ಮುಟ್ತೈತಿ, ಅಳಿಲು ಸೇವೆ ಇದು ಕೂಡ ಮುಟ್ತೈತಿ ಅನ್ನುವಂಥದ್ದು ಒಂದು ಪ್ರಸಂಗ ನಾವೆಲ್ಲ ನೆನಪು ಮಾಡ್ಕೋಬೇಕು. ಈ ದಾಸೋಹ ಅಂತ ಅಂದ ಕೂಡಲೇ ನಮಗೆ ಇನ್ನೊಬ್ರು ನೆನಪು ಬರ್ತಾರೆ. ಯಾರು ಅಂದ್ರೆ ಕಲಬುರ್ಗಿಯ ಶರಣ ಬಸವೇಶ್ವರರು. ನೋಡಿ, ಅವ್ರ ಬಗ್ಗೆ ನಾನು ಅಭ್ಯಾಸ ಮಾಡಿದಾಗ ಬಹಳ ಖುಷಿ ಆಯಿತು. ಅವರು ಯಾವಾಗ್ಲೂ ಕಾಯಕ ಮತ್ತು ದಾಸೋಹ ಹಾಗೂ ಸೇವೆ. ಕಾಯಕದಿಂದ ಏನು ಬರ್ತಿತ್ತು ಅದನ್ನು ದಾಸೋಹಕ್ಕೆ ಯೂಸ್ ಮಾಡ್ತಿದ್ರು. ಮತ್ತು ಎಲ್ಲ ವಿವಿಧ ಥರನಾದ ಸೇವೆಗಳು, ಯಾರಿಗೆ ವೈದ್ಯಕೀಯ ಸೇವೆ ಬೇಕು, ಯಾರಿಗೆ ಮತ್ತೆ ಏನಾರ ಅವಶ್ಯಕತೆ ಐತಿ, ಶಿಕ್ಷಣಕ್ಕೆ ಅವಶ್ಯಕತೆ ಐತಿ, ಅವ್ರಿಗೆಲ್ಲನೂ ಕೂಡ ಅವ್ರು ಹೆಲ್ಪ್ ಮಾಡ್ತಿದ್ರು. ಇವರು ಹದಿನೇಳು ನೂರ ನಲವತ್ತಾರು ಅಲ್ಲಿ ಹುಟ್ಟಿ ಹದಿನೆಂಟುನೂರ ಇಪ್ಪತ್ತೆರಡರವರೆಗೂ ಕೂಡ ಈ ದೇಹ ಧರಿಸಿರ್ತಾರೆ. ಜೇವರ್ಗಿ ಹತ್ರ ಒಂದು ಅರಳಗುಂಡಗಿ ಅರಳಗುಂಡಿ ಅರಳಗುಂಡಿ ಅಂತ ಒಂದು ಊರದ, ಅಲ್ಲಿಯವರು ಮಲಕಪ್ಪ ಹಾಗೂ ಸಂಗಮ್ಮ ಇವರು ತಂದೆ ತಾಯಿಗಳು.
ಯಾಕೆ ಇದನ್ನು ಹೇಳ್ತೀನಿ ಅಂತಂದ್ರೆ ಕೇಳ್ತಾ ಹೋಗಿ, ಇವರು ಶಾಲೆಯೊಳಗೆ ಸಣ್ಣವರು ಇದ್ದಾಗನ ಮಾಸ್ತರ್ಗೆ ಕೇಳ್ತಿದ್ರಂತೆ, ಓಂಕಾರ ಅಂದ್ರೆ ಏನು, ಓಂಕಾರದ ಅರ್ಥ ಏನು. ಇವರು ಒಂಥರ ಆಧ್ಯಾತ್ಮಿಕ ಜೀವಿಗಳೇ, ಯಾವಾಗ್ಲೂ ಆಧ್ಯಾತ್ಮ, ಯಾವುದನ್ನು ನಿಗರ್ವಿಗಳು, ಪರೋಪಕಾರಿಗಳು, ಇಂಥ ಸ್ವಭಾವ ಅವ್ರ ಹತ್ರ. ಇವರು ಹೊಲಕ್ಕೆ ಹೋಗ್ರಿ ಅಂತ ಹೇಳಿ ಇವ್ರನ್ನ ಕಳಿಸಿದ್ರ ಇವ್ರ ಸೇವಾ ಏನಂತಂದ್ರ ಬರೇ ಮನುಷ್ಯರಷ್ಟನ್ನ ನಾವು ದಾಸೋಹ ಮಾಡಬಾರ್ದು, ಯಾರು ಬಂದ್ರೂ ಬರ್ರಿ, ಊಟ ಮಾಡ್ರಿ, ಹೋಗ್ರಿ, ಪ್ರಸಾದ ತಗೋರಿ ಅಂತೆಲ್ಲ ಹೇಳ್ತಿದ್ರು. ಅವರು ಹೊಲಕ್ಕೆ ಹೋದಾಗ, ಎಲ್ಲರೂ ಹೊಲಕ್ಕೆ ಹೋದಾಗ ನೀವು ನೋಡ್ತೀರಿ, ಎಲ್ಲರೂ ನೀವು ಹೋಗ್ಬೇಕಾರೆ ಹೊಲದೊಳಗೆ ಹಿಂಗೊಂದು ಗೊಂಬೆ ನಿಂದ್ರಿಸಿರ್ತಾರೆ, ಯಾವ ಹಕ್ಕಿ ಹೆದರಿ ಬರಬಾರ್ದು, ಪ್ರಾಣಿಗಳು ಬರಬಾರ್ದಂತ. ಇವ್ರು ಹಾಗಲ್ಲ, ಬೆದರು ಬೊಂಬೆ. ಅದಕ್ಕೆ ಅವ್ರು ಹಂಗಲ್ಲ, ಅವ್ರು ಹೋದ್ರ ಎಲ್ಲರೂ ಕಲ್ಲು ಒಗ್ಯಾಕ ತೂರಾಕ ಹೋದ್ರ ಇವರು ಅಲ್ಲಿ ಬಂದು ಹಕ್ಕಿಗಳು ನೋಡ್ತಿದ್ರು. ಅವ್ರು ಏನ್ ತಿಳ್ಕೊಂತಿದ್ರು ಅಂದ್ರ, ಈ ಹಕ್ಕಿಗಳು ತ ನಮ್ಮ ಬೆಳೆಗಳನ್ನ ಅಷ್ಟೇ ತಿನ್ನಲ್ಲ, ಅದ್ರ ಜೊತೆಗೆ ಆ ಕಾಳಿನ ಜೊತೆಗಿರ್ತಕ್ಕಂಥ ಕ್ರಿಮಿಕೀಟಗಳನ್ನು ತಿಂತಾವು, ಯಾಕೆ ನಾವು ಇದು ಮಾಡ್ಬೇಕು? ಇದು ಅವರ ಸ್ವಭಾವ. ಅವ್ರು ಏನ್ ಮಾಡ್ತಿದ್ರಂತ, ಇದನ್ನ ಅವರ ಅಣ್ತಂಬ್ರಿಗೆ ಪಸಂದ್ ಬರ್ಲಿಲ್ಲ. ಅವ್ರು ಹೋಗಿ ಹೇಳ್ತಿದ್ರು ಎಲ್ಲ ಊರು ಬಾಜು ಹೊಲ್ದವ್ರೆ, ಏ ನಿಮ್ಮ ಶರಣ ಬಸವೇಶ್ವರ, ಎಲ್ಲಾರನ್ನು ನಾವು ಕಾಯಕ್ ಹೋಗಿ ಹಿಂಗಂದ್ರೆ ಇವ್ರ ಹಕ್ಕಿಗೆ ಎಲ್ಲ ನಾಲ್ಕು ಮೂಲಿಗೆ ನೀರು ಇಡ್ತಾರೆ, ಇವ್ರು ಹಕ್ಕಿ ತಿಂದು ಹಂಗ ಹೋಗ್ಕವಲ್ಲಪ್ಪ, ನೀರು ಕುಡೀಲಿ ಅಂತ ಹೇಳಿ ನಾಲ್ಕು ಮೂಲಿಗೂ ನೀರು ಇಡ್ತಿದ್ರಂತ ಅವ್ರ ಹೊಲ್ದಾಗ. ಅದನ್ನ ಕೇಳಿ ಅವ್ರ ಅಣ್ತಂಬ್ರು, ಏ ಹಿಂಗಾದ್ರೆ ನಮ್ಮ ಹೊಲ ಎಲ್ಲ ಇದಾಕೋಬಿಡು ಬೇಡ ಅಂತ ಹೇಳಿ ಬೇರೆ ಆಗ್ತಾರೆ. ಬೇರೆ ಆದ್ರೂ ಕೂಡ ಇವರು ತಮ್ಮ ಕಾಯಕ ಬಿಡೋದಿಲ್ಲ. ಏ ಆಯ್ತು, ನಿಮಗೆ ಬೇಜಾರಿದ್ರೆ ನೀವು ಮಾಡಿ, ನಾನು ಯಾವಾಗ್ಲೂ ದಾಸೋಹ ಮಾಡೋನೆ. ಹಾಗೆ ದಾಸೋಹ ಮಾಡ್ತಾ ಮಾಡ್ತಾ ಬಹಳ ಪವಾಡ ಪುರುಷರು, ಎಷ್ಟೋ ಮಂದಿ ರೋಗಗಳನ್ನು ರುಜಿನಗಳನ್ನು ಇವರು ಆರಾಮ್ ಮಾಡ್ತಾರೆ. ಹಂಗಿರ್ಬೇಕಾದ್ರೆ ಇವರ ಪತ್ನಿ ಮತ್ತು ಮಗ ತೀರ್ಕೊಂತಾರೆ. ತೀರ್ಕೊಂಡ್ ಕೂಡಲೇ ಅವರು ಅರಳುಗುಂಡಿ ಗ್ರಾಮವನ್ನು ಬಿಡ್ತಾರೆ. ನನ್ನ ಋಣ ಮುಗೀತು ಇವತ್ತಿಗೆ, ಹೆಂಡತಿ ಸತ್ ಕೂಡಲೇ ಮಗ ಸತ್ ಕೂಡಲೇ ಋಣ ಮುಗೀತು ನಂದ. ಒಂದು ಬರೇ ಕಂಬಳಿ ಹಾಕೊಂಡು ಊರು ಬಿಡ್ತಾರಂತ. ಊರು ಬಿಟ್ಟು ಅಲ್ಲಿಂದ ಅವರಾದ ಅಂತ ಹೇಳಿ, ಅವರಾದ ಅವರಾದ ಈ ಅವರಾದಲ್ಲ, ಅವರಾದ ಅಂತ ಒಂದು ಹಳ್ಳಿಗೆ ಬರ್ತಾರೆ. ಅಲ್ಲಿ ದಂಡರಾಯರು ಅಂತ ಒಬ್ರು ಇರ್ತಾರೆ. ಅವರು ಕೂಡ ಇದೇ ಥರ ಕಾಯಕ ಮತ್ತು ದಾಸೋಹದೊಳಗೆ ನಿಷ್ಠೆಯುಳ್ಳವರೇ ಆಗಿದ್ರು. ಅವರು ಅವ್ರಿಗೆ ಸಾಥ್ ಕೊಡ್ತಾರೆ, ಬರ್ರಿ ಇಬ್ರು ಕೂಡಿ ನಾವು ದಾಸೋಹ ಮಾಡಿಸೋಣ, ಇಬ್ರು ಕೂಡಿ ನಾವು ಮಂದಿನ ಊಟ ಮಾಡಿಸೋಣ, ಈ ಥರ ಸ್ವಭಾವದವರು. ಆ ದಂಡರಾಯ ಎಂಥ ಒಂದು ಪುಣ್ಯವಾನ. ಆಮೇಲೆ ಎಂಥ ಅವರಿಗೆ ಒಂಥರ ನಿಸ್ವಾರ್ಥ ಭಕ್ತಿ ಇತ್ತಂದ್ರೆ, ಒಂದು ಸರ್ತಿ ಇವರು ದಾಸೋಹ ಮಾಡ್ಬೇಕಾದ್ರೆ ನಮಸ್ಕಾರ, ಮಳೆ ಬರ್ತಿರ್ತದೆ. ಮಳೆ ಬಂದಾಗ ಕಟ್ಟಿಗೆ ಸಿಗೋದಿಲ್ಲ. ಕಟ್ಟಿಗೆ ಇಲ್ಲ ಅಂತಂದು ಅನ್ನೋತ್ನಾಗ ಆ ದಂಡರಾಯಿ ಏನು ಮಾಡ್ತಾನಂತೆ, ಏ ತಡ್ರಿಲ್ಲ ಅಂತೇಳಿ ನಮ್ಮ ತಮ್ಮ ಜಂತಿನ ಕಟ್ಟಿಗೆ ತೆಗೆದು ಕೊಡ್ತಾನಂತೆ, ತಗೋರಿ ಊರ್ಯಾಕೆ ಬರ್ತಾವಂತೆ. ಇಂಥದ್ದು ಉದಾಹರಣೆಗಳನ್ನು ನೀವು ಎಲ್ಲಾದರೂ ನೋಡಿದ್ರೆ, ಜಂತಿಗಳನ್ನ ತೆಗೆದು ಏ ಇವತ್ತು ಒಲಿ ಹಚ್ಚಿರಿ ಇರಲಿ ಅಂತ ಹೇಳ್ಕೊಡ್ತಾರೆ. ಅಂಥವ್ರು ಕೂಡ ಇವ್ರ ಜೊತೆಗಿರ್ತಾರೆ. ಆಮ್ಯಾಗ ಭೀಮಾ ನದಿ ಕ್ರಾಸ್ ಮಾಡಿ ಇವರು ಗುಲ್ಬರ್ಗಾಗೆ ಬರ್ತಾರೆ, ಕಲಬುರ್ಗಿ. ಕಲಬುರ್ಗಿಗೆ ಬಂದ ಕೂಡ ಅಲ್ಲಿ ದೊಡ್ಡಪ್ಪ ಗೌಡರು ಬಂದಿರ್ತಾರೆ. ಅವರು ಕೂಡ ಬಹಳ ಕಾಯಕನಿಷ್ಠರು, ಸೇವಾನಿಷ್ಠರು, ದಾಸೋಹಿಗಳು. ಅವರು ಇವರು ಕೂಡಿ ದಾಸೋಹ ಮಾಡ್ತಾ ಮಾಡ್ತಾ ಬಹಳಷ್ಟು ಅಲ್ಲಿ ಒಬ್ರು ದೇಸಾಯಿ ಅಂತ ಹೇಳಿರ್ತಾರೆ. ದೇಸಾಯಿ ಅವ್ರ ಮನೆಯೊಳಗೆ ಯಾರಿಗೋ ಒಂದು ಜಡ್ಡು ಬರ್ತೈತಿ, ಅದನ್ನು ಈ ಶರಣಬಸವೇಶ್ವರರು ಪವಾಡ ಮಾಡಿ ಅದನ್ನು ಕಳೆದಿದ್ದಕ್ಕೆ, ಆ ಜಡ್ಡು ಕಳೆದಿದ್ದಕ್ಕೆ ಅವ್ರು ಸಾಕಷ್ಟು ಜಮೀನನ್ನು ಕೊಡ್ತಾರೆ. ಅದ್ರೊಳಗನ ಕೆರೆ ಇದನ್ನೆಲ್ಲ ಕಟ್ಟ್ಯಾರ ಅನ್ನೋ ಮಾತು ಬರ್ತದೆ. ಇವರು ದೇಹ ಬಿಟ್ಟಿದ್ದ ಹದಿನೆಂಟುನೂರ ಇಪ್ಪತ್ತೆರಡು, ಅಂದರೆ ಸುಮಾರು ಎರಡು ನೂರ ಎರಡು ವರ್ಷದ ಮೇಲೆ ಕೂಡ ನಾವು ಅವ್ರ ಬಗ್ಗೆ ಮಾತಾಡ್ತೀವಿ ಅಂತಂದರೆ ಇಲ್ಲಿ ನಿಮಗೆ ದಾಸೋಹದ ಮಹತ್ವ ಅರ್ಥ ಆಗಬೇಕು. ನಾವು ಇದ್ದದ್ದು ನೆನಪಿರಂಗಿಲ್ಲ, ಮುಂದೆ ಹೋದ್ರೆ ನಾವು ನಾವು ಮಾಡಿದ್ದೆಲ್ಲರಿಗೂ ನೆನಪಿರ್ತೈತಿ. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಆ ಗುಡಿ ಏನೈತಲ್ಲ ಅವ್ರ ಸಮಾಧಿನೇ ಅದು. ಆ ಸಮಾಧಿ ಮೇಲೆನೆ ಎರಡು ಯಾವಾಗ್ಲೂ ಬೆಳ್ಳಿ ಮಕ್ಕಗಳನ್ನು ಇಟ್ಟಿರ್ತಾರೆ. ಅದು ಒಂದು ದೊಡ್ಡಪ್ಪ ಗೌಡ್ರದ್ದು, ಆಮೇಲೆ ಒಂದು ಶರಣ ಬಸವೇಶ್ವರ ಪ್ರತೀಕ ಅಂತ ಹೇಳ್ತಾರೆ. ಗುರು ಶಿಷ್ಯರು ಅಲ್ಲೇನೂ ಕೂಡ ಜೊತೆಗಿರಲಿ ಅನ್ನುವಂಥದ್ದು ಭಕ್ತರ ಪ್ರತೀತಿ ಇದೆ. ಹೀಗಾಗಿ ಅವನ್ನು ಪ್ರದರ್ಶನ ಮಾಡಿದರು. ಹೀಗೆ ಬಾಬಾ ಕೂಡ ಯಾರನ್ನೂ ಉಪವಾಸಕ್ಕೆ ಕಳಿಸ್ತಿರ್ಲಿಲ್ಲ. ಈ ಹಂಡೆಗಳ ಮುಖಾಂತರ ಲೀಲೆಗಳನ್ನು ಮಾಡ್ತಿದ್ರು. ಬಾಬಾ ಎಲ್ಲ ದೇವರ ಮೇಲೇನೂ ಅಷ್ಟೇ ಪೂಜ್ಯ ಭಾವನೆ. ಒಂದ್ಸತಿ ಚಾಂದೋರ್ಕರ್ ಅವರು ಈ ಕೋಪರ್ಗಮದಿಂದ ಬರ್ಬೇಕಾದ್ರೆ ಅವ್ರ ರಿಲೇಟಿವ್ಸ್ ಕರ್ಕೊಂಡು ಬರ್ತಾರೆ. ಬರ್ಬೇಕಾದ್ರೆ ಒಂದು ಸ್ವಲ್ಪ ಲೇಟಾಗಿ ಒಂದು ಕಡೆಯಿಂದ ಹಾಸಿ ಬರ್ತಾರೆ. ಅವಾಗ ಬಾಬಾರವ್ರಿಗೆ ಕೇಳ್ತಾರೆ, ಏನಪ್ಪ ನೀನು ಹಿಂಗೆ ಮಾಡ್ಬೋದಾ? ಅವತ್ತೇನು ಮಾಡಿರ್ತಾರೆ ಚಾಂದೋರ್ಕರ್ ಅವರು, ಅಲ್ಲಿ ಒಂದು ದತ್ತಾತ್ರೇಯನ ಗುಡಿ ಇರ್ತದೆ. ಏನು ನನ್ನ ಮಾಲಕನ ಭೇಟಿ ಆಗ್ಲಾರ್ದ ಬಂದಿಯಲ್ಲಿ ನೀವು ಅಂತ ಅಂತ ಕೇಳ್ತಾರೆ. ಅವ್ರೇ ಅವಸರಕ್ಕೆ ಬರಿಲ್ಲ ಅಂತ ಹೇಳಿ ರಿಲೇಟಿವ್ಸ್ ಕರ್ಕೊಂಡು ಬರ್ತಾರೆ. ಯಾಕೆ ಅವ್ರು ಹಂಗೆ ಮಾಡ್ತಾರಂತಂದ್ರೆ, ಆ ದತ್ತಾತ್ರೇಯ ಗುಡಿ ಪೂಜಾರಿ ಇವ್ರಿಗೊಂದು ಕೆಲಸ ಹೇಳಿರ್ತಾನೆ, ದೊಡ್ಡ ಸಾಹೇಬ್ರು ಇದ್ದೀರಿ, ನಮ್ಗೊಂದಿಷ್ಟು ಇಲ್ಲಿ ಕುಂದ್ರಾಕ ವ್ಯವಸ್ಥೆ ಮಾಡಿಕೊಡ್ರಿ. ಏ ಆಯ್ತು, ಅದೇನು ಭಾಳ ಬರಂಗಿಲ್ಲ, ನಾ ಮಾಡಿಸ್ಕೊಡ್ತೇನೆ. ಅದು ನೆನಪು ಬರುತ್ತೆ. ಅಲ್ಲಿ ಹೋದ್ರೆ ಮತ್ತೆ ಇವ ಕೇಳ್ತಾನೆ ಬಾ ಅಂತ ಹೇಳಿ ಅವತ್ತು ರಿಲೇಟಿವ್ಸ್ ಮುಂದೆ ಮತ್ತೆ ಕೇಳಿ ಗಿಳಿಯಾನ ಅಂತೇಳಿ ಬೇರೆ ಕಡೆಯಿಂದ ಆಸೆ ಬರ್ತಾರೆ. ಅದು ಬಾಬಾ ಗೊತ್ತಾಗ್ತದೆ, ನೀನು ಹಿಂಗೆ ಮಾಡ್ಬೋದು. ಭಾಳ ಅಂದ್ರೆ ಏನಪ್ಪ, ನಿನ್ನ ಕಡೆ ದುಡ್ಡಿಲ್ಲ, ಇನ್ನೊಮ್ಮೆ ಬಂದಾಗ ಕೊಟ್ಟು ಮಾಡಿಸ್ತೀನಿ ನೆನಪೈತೆ ಅಂತ ಹೇಳ್ಬೋದಾಗಿತ್ತು. ಆದ್ರೆ ನಿನ್ನ ದರ್ಶನ ಇಲ್ಲ ಹೆಂಗೆ ಬಂದು. ಅವಾಗ ಅವ್ರು ಬಾಬಾರ ಮುಂದೆ ಒಪ್ಕೊಂತಾರೆ, ಇಲ್ಲ ಬಾಬಾ ಅದಕ್ಕೆ ನನಗೆ ಪನಿಷ್ಮೆಂಟು ಆಗೈತಿ. ಏನಾಯಿತು ಅಂದ್ರೆ ಮುಳ್ಳು ಚುಸ್ತು ನನಗೆ, ಅಲ್ಲಿಂದ ಬರ್ಬೇಕಾದ್ರೆ ಎಚ್ಚರಾಗಿರು, ಎಚ್ಚರಾಗಿರು ಅಂತೇಳಿ ಹೇಳಿ ಬಾಬಾ ಹೇಳ್ತಾರೆ. ಬಾಬಾರವರು ಎಲ್ಲ ಪ್ರಸಾದಗಳನ್ನ ಮಾಡ್ಬೇಕಾದ್ರೆ ಎಲ್ಲ ರೆಡಿ ಮಾಡಿ, ಎರಡು ಎಲ್ಲ ಪಂಕ್ತಿ ಮಾಡಿ ಎಲ್ಲರೂ ಕೂಡ ಕುತ್ಕೊಂಡು ಅವರು ಊಟ ಮಾಡ್ತಿದ್ರಂತೆ. ಎಲ್ಲರಿಗೂ ಹಂಚ್ತಿದ್ರು. ಅದನ್ನು ಬಡ್ಸಾಕನ ನಾನಾ ಸಾಹೇಬ್ ನಿಮೋಣ್ಕರ್ ಅವ್ರಿಗೆ ಮತ್ತು ಶ್ಯಾಮ್ ಅವ್ರಿಗೆ ಹೇಳ್ತಿದ್ರು. ಶ್ಯಾಮ್ ಅವರು ಒಂದು ಕಡೆ ಹೇಮಂತ್ ಪಂತ್ರ ಹೇಳ್ತಾರೆ, ಒಂದು ದಿವಸ ಮಜ್ಜಿಗೆ ಬರ್ತದೆ, ಇವ್ರಿಗಾರ ಹೊಟ್ಟೆ ಫುಲ್ ಆಗಿಬಿಟ್ಟಿರ್ತೈತೆ ಹೇಮಂತ್ ಪಂತ್ರಿಗೆ. ಈ ಇಷ್ಟೆಲ್ಲ ಹೊಟ್ಟೆ ತುಂಬೈತಿ, ಇನ್ನೇನು ಮಜ್ಜಿಗೆ ಕುಡೀಲಿ ಅಂತ ಇವ್ರು ಬಾಬಾ ಗೊತ್ತಾಗ್ತದೆ. ಏ ಕುಡಿ ಕುಡಿ ಹೇಮಂತ್ ಪಂತ, ಇನ್ನೊಮ್ಮೆ ಇಂಥ ಚಾನ್ಸ್ ಸಿಗೋದಿಲ್ಲ ನಿನಗೆ ಅಂತ ಹೇಳ್ತಾರೆ. ಆಯ್ತು ಅಂತ ಕುಡಿತಾರ. ಮುಂದೆ ಸ್ವಲ್ಪ ದಿವ್ಸಕ್ಕನ ಬಾಬಾ ದೇಹ ಬಿಡ್ತಾರೆ. ಅವಾಗ ಮೊದಲಾದಂಥ ಘಟನೆ ಇದು. ಹೇಮಾಡ್ ಪಂತರು ಬಾಬಾರವ್ರ ಕೈಯಾಗಿಂದ ಮಜ್ಜಿಗೆ ಕೊಟ್ಟು ಹೊಟ್ಟೆ ತುಂಬಿಸಿಕೊಂಡ ನಮಗೆಲ್ಲ ಸಾಯಿ ಸಚ್ಚರಿತ್ರೆ ಅನ್ನುವಂಥ ಜ್ಞಾನದ ಹಸಿವನ್ನು ನೀಗ್ಸ್ಯಾರ ಸಚ್ಚರಿತ್ರೆ ಮೂಲಕ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾನೆ. ಬಾಬಾರವರು ಸರ್ವಾಂತರ್ಯಾಮಿಗಳು, ಎಲ್ಲವೂ ಗೊತ್ತಿರ್ತೈತೆ ಅವ್ರಿಗೆ. ಅವರು ಸೇವಾ ಮಾಡಕ್ಕೆ ಬರೋರ್ ಮನಸ್ಸಿನಾಗ ಇವರು ನಮ್ಮಂಗ ಮನುಷ್ಯರು ಬಿಡು, ಏನೋ ಯಾವಾಗ ಒಂಚೂರು ಪವಾಡ ಮಾಡ್ತಾರೆ, ಸಿದ್ಧಿ ಪುರುಷರು ಅಂತ ತಿಳಿದಿದ್ರು. ಹಾಗೆ ಒಂದ್ಸರ್ತಿ ಇವ್ರು ಕುಂತ ಹೊತ್ನ್ಯಾಗ ನಾನಾ ಸಾಹೇಬ್ ಚಾಂದೋರ್ಕರ್ ಅವ್ರು ಇವರು ಕಾಲನ್ನು ಒತ್ತಿರ್ತಾರ. ಅವ್ರಿಗೆ ಬಹಳ ಒಂಥರ ಗರ್ವ ಇರ್ತದೆ, ಏ ನನ್ನಷ್ಟು ಸಂಸ್ಕೃತಿ ಇಲ್ಲಿ ಯಾರಿಗೂ ಗೊತ್ತಿಲ್ಲ, ಇವ್ರಿಗೆ ಯಾರಿಗೂ ಗೊತ್ತಿಲ್ಲ ಅಂತ ಹೇಳಿ ಏನೋ ಒಂದು ಇದನ್ನ ಗುಣು ಗುಣು ಗುಣ ಅಂತಿರ್ತಾರೆ. ಬಾಬಾ ಅದನ್ನು ಲಕ್ಷ ಕೊಟ್ಟು ಕೇಳ್ತಾರೆ, ಏನೋ ನಾನು ಏನು ಹೇಳಕತ್ತಿಲ್ಲ, ಸ್ವಲ್ಪ ಅದನ್ನು ಬಿಡಿಸಿ ಹೇಳಿ, ಜೋರಿಗೆ ಹೇಳಿ, ಎಲ್ಲರಿಗೂ ಗೊತ್ತಾಗಲಿ. ಬಾಬಾ ಏನಿದ್ರು ಜ್ಞಾನ ಎಲ್ಲರಿಗೂ ಸಿಗಲಿ ಅನ್ನುವಂಥದ್ದು ಒಂದು ಸ್ವಭಾವ. ಅವಾಗ ಇಲ್ಲ, ಭಗವದ್ಗೀತೆಯ ನಾಲ್ಕನೇ ಅಧ್ಯಾಯದ ಮೂವತ್ನಾಲ್ಕನೇ ಶ್ಲೋಕವನ್ನು ನಾನು ಅಂತ ಇದ್ದೆ, ಏನದು ಅಂತ ಕೇಳ್ತಾರೆ, ಹೇಳ ಎಲ್ಲರಿಗೂ ಅಂತ. ಅವ್ರು ಹೇಳ್ತಾರೆ, ತದ್ವಿದ್ಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವಯ ಉಪದೇಕ್ಷಂತಿ ತೇ ಜ್ಞಾನಂ ಜ್ಞಾನೇನ ಸತ್ವದರ್ಶಿನಃ. ಇದರರ್ಥ ಈಗ ಇದರರ್ಥ ಹೇಳು ಅಂತ ಹೇಳ್ತಾರೆ. ಅವಾಗ ಅವ್ರು ಹೇಳ್ತಾರೆ, ಇಲ್ಲ, ಮನಪೂರ್ವಕವಾಗಿ ಪುನಃ ಪುನಃ ಪ್ರಶ್ನೆಗೈದು ಸೇವೆ ಮಾಡಿದ್ರೆ ತಿಳಿದವರು ಮಾರ್ಗದರ್ಶಿಗಳು, ಜ್ಞಾನಿಗಳು ನಿನಗೆ ಜ್ಞಾನವನ್ನು ಉಪದೇಶ ಮಾಡ್ತಾರೆ ಅಂಥೇಳಿ ಅವ್ರು ಹೇಳ್ತಾರೆ. ಏ ಇದರ ಅರ್ಥ ಬೇಕಾಗಿಲ್ಲ ನನಗೆ, ಕರೆಕ್ಟಾಗಿ ಎಲ್ಲಾನು ಬಿಡಿಸಿ ಹೇಳು ಅಂತ ಹೇಳ್ತಾರೆ. ಆವಾಗ ನಾನಾ ಹೇಳ್ತಾರೆ, ಇಲ್ಲ, ಸಾಷ್ಟಾಂಗ ನಮಸ್ಕಾರ ಮಾಡ್ಬೇಕು. ಪ್ರಣಿಪಾತೇನ, ಪ್ರಣಿಪಾತ ಅಂದ್ರೆ ಉದ್ದಕ್ಕೆ ಹಿಂಗೆ ಕೋಲು ಹಿಂಗೆ ನಿಂದ್ರಿಸಿದ ಕೋಲು ಬಿದ್ದರೆ ಹೆಂಗೆ ಬೀಳ್ತೈತೆ ನೋಡ್ರಿ, ಹಂಗೆ ನಾವು ನಮಸ್ಕಾರ ಮಾಡ್ಬೇಕು. ಅಷ್ಟಾಂಗ ಸಾಷ್ಟಾಂಗ ನಮಸ್ಕಾರ ಅಂತ ಹೇಳ್ತಾರೆ, ಅದು ಅದು ಪ್ರಣಿಪಾತ. ಅದನ್ನು ಮಾಡೋದ್ರಿಂದ ಮತ್ತು ಸೇವಾ ಮಾಡೋದ್ರಿಂದ ಜ್ಞಾನ ಅನ್ನೋದು ಏನು ಅನ್ನೋದನ್ನು ಜ್ಞಾನಿಗಳು ಉಪದೇಶ ಮಾಡ್ತಾರೆ. ಬಾಬಾ ಹೇಳ್ತಾರೆ, ಏ ಇದರ ಅರ್ಥ ಬೇಡ ನನಗೆ, ಒಂದೊಂದು ಶಬ್ದದ ಅರ್ಥನೂ ನೀನು ಹೇಳು ಅಂತ. ಅಂದ್ರೆ ಅವ್ರಿಗೆ ಇವ್ರು ಸೊಕ್ಕು ಮುರಿಬೇಕಾಗಿರ್ತದೆ.
ತದ್ವಿಧಿ ಪ್ರಣಿಪಾತೇನ, ಪ್ರಣಿಪಾತೇನ ಅಂತಂದ್ರೆ ಸಂಪೂರ್ಣವಾಗಿ ನೀನು ಗುರುವಿಗೆ ಶರಣಾಗುವುದು, ಅದು ಬಿಟ್ಟರೆ ಬೇರೆ ಏನಿಲ್ಲ. ತನು ಮನ ಧನದಿಂದ ನೀನು ಅವರಿಗೆ ನಮಸ್ಕಾರ ಮಾಡಬೇಕು, ಅಧೀನನಾಗುವುದು, ಅದು ಪ್ರಣಿಪಾತ. ಪರಿಪ್ರಶ್ನೇನ, ಪರಿಪ್ರಶ್ನೇನ ಅನ್ನೋ ವಾಕ್ಯವನ್ನು ಇಲ್ಲಿ ಯಾಕೆ ವ್ಯಾಸರು ಹಾಕಿದ್ರು ಅಂದಾಗ, ಅವರಿಲ್ಲ ಪ್ರ ಪ್ರಶ್ನೆ ಅಂದ್ರೆ ಏನು? ವಿಚಾರ ಮಾಡೋದು. ಮತ್ತು ಪರಿಪ್ರಶ್ನೆ ಅಂದ್ರೆ ಏನು? ಅದನ್ನು ವಿಚಾರ ಮಾಡೋದೆ. ಮತ್ತು ಹಂಗಂದ್ರೆ ಪರಿಪ್ರಶ್ನೆ ಅನ್ನೋ ಶಬ್ದನ ಅಲ್ಲಿ ವ್ಯಾಸರು ಯಾಕೆ ಉಪಯೋಗ ಮಾಡಿದ್ರು ಅಂತ ಅವ್ರು ಬಾಬಾ ಹೇಳ್ತಾರೆ. ಪರಿಪ್ರಶ್ನೆಯನ್ನ ಅಂದ್ರೆ ನೀವು ಗುರುವಿಗೆ ಏನು ಪ್ರಶ್ನೆ ಮಾಡ್ತೀರಿ ಅದ್ರೊಳಗೆ ಏ ನನಗೆ ಗೊತ್ತೈತಿ, ನನಗೆ ಜ್ಞಾನ ಐತಿ ಅನ್ನುವಂಥ ಅಹಂಭಾವ ಇರಬಾರ್ದು. ಮತ್ತು ಗುರುವನ್ನು ಟೆಸ್ಟ್ ಮಾಡಕ್ಕೆ ಹೋಗ್ಬಾರ್ದು. ಅಂಥ ಇಂಟೆನ್ಷನ್ ಇಟ್ಕೊಂಡು ನೀವು ಪ್ರಶ್ನೆಯನ್ನು ಕೇಳಬಾರ್ದು. ನಿಮಗೆ ಜ್ಞಾನ ಬೇಕಾಗಿದೆ, ಅದಕ್ಕಾಗಿ ನೀವು ಪರಿಪ್ರಶ್ನೆ ಮತ್ತೆ ಜಾಸ್ತಿಗೆ ತಿಳ್ಕೋಬೇಕು ಅನ್ನುವಂಥದ್ದನ್ನು ನೀವು ಪ್ರಶ್ನೆ ಮಾಡ್ತೀರಿ, ಅದಕ್ಕೆ ಪರಿಪ್ರಶ್ನೆ ಅಂತ ಹೇಳ್ತಾರೆ. ಅವ್ರು ಹೇಳ್ತಾರೆ ಪರಿಪ್ರಶ್ನೆಗೆ ಉತ್ತರ ನಂಗೆ ಮತ್ತೆ ಏನೂ ಗೊತ್ತಿಲ್ಲ ಅಂತ. ಅಲ್ಲೋ ಬಾಬಾ ಹೇಳ್ತಾರ, ನೀ ಇನ್ನೊಮ್ಮೆ ಹೇಳು, ಉಪದೇಕ್ಷಂತಿ ತೇ ಜ್ಞಾನಂ ಅಂತ ಹೇಳಿ ಅದ್ರಾಗ ಬರೀತಾರಲ್ಲ, ನೀ ಅಂದೆಲ್ಲಪ್ಪ ಈಗ ಇದ್ರ ಬದಲಿ ಬೇರೆ ಏನಾರು ಶಬ್ದ ಯೂಸ್ ಮಾಡಕ್ ಬರುತ್ತಾನೆ ಅಂತ. ಇದು ಕೇಳೋದ್ರಿಗೆ ಒಂದು ಚೂರು ಕನ್ಫ್ಯೂಷನ್ ಆಗ್ತದೆ. ತದ್ವಿಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವಯ, ಇದರ ಅರ್ಥ ಆಯ್ತು ನಿಮಗೆಲ್ಲ. ಉಪದೇಕ್ಷಂತಿ ಅಂದ್ರೆ ಉಪದೇಶ ಮಾಡ್ತಾರೆ, ಜ್ಞಾನ ಉಪದೇಶಂತಿ ತೇ ಜ್ಞಾನಂ, ಆ ಜ್ಞಾನವನ್ನ ಜ್ಞಾನೇನ ತತ್ವದರ್ಶನ, ಜ್ಞಾನಿಗಳಾದವರು ಆ ಜ್ಞಾನವನ್ನು ಹೇಳಿಕೊಡ್ತಾರೆ ಅನ್ನುವಂಥದ್ದು ಇದರ ಅರ್ಥ. ಆದರೆ ಇಲ್ಲಿ ನೋಡಿ, ಜ್ಞಾನ ಅನ್ನೋ ಬದಲಿ ನೀವು ಅಜ್ಞಾನ ಅನ್ನೋ ಶಬ್ದ ಸೇರಿಸಿದ್ರೆ ಹೆಂಗೆ ಅಂತ ಬಾಬಾ ಹೇಳ್ತಾರೆ. ಏ ನಾವು ಹಂಗೆ ಮಾಡಕ್ ಬರಲ್ಲ, ಶಂಕರರು ಭಾಷ್ಯದೊಳಗೆ ಇದನ್ನ ಕೊಟ್ಟಿಲ್ಲ, ಅವ್ರು ಕೊಡ್ಲಿಕ್ಕಂದ್ರೆ ಏನಾಯ್ತು, ನಾವು ಅದನ್ನ ಶಬ್ದ ಯೂಸ್ ಮಾಡೋಣ, ಚಲೋ ಅರ್ಥ ಬರ್ತಿದ್ರೆ ಅದನ್ನ ಯಾಕೆ ಯೂಸ್ ಮಾಡಬಾರ್ದು?